ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ, SM ಸುದ್ದಿ ಮಿತ್ರ ನ್ಯೂಸ್ಗೆ ಸ್ವಾಗತ, ಸುಸ್ವಾಗತ. ಜಮಖಂಡಿ ನಗರದ ಬಿಎಲ್ಡಿ ಸಂಸ್ಥೆಯ ಪಿಯುಸಿ ವಿದ್ಯಾರ್ಥಿಗಳ ಪಾಲಕರ ಸಭೆ ದಿನಾಂಕ 25-11-2025ರಂದು ವಿದ್ಯಾರ್ಥಿಗಳ ತಂದೆ ತಾಯಿಗಳನ್ನು ಕರೆಸಿ, ನಮ್ಮಿಂದ ಒಳ್ಳೆಯ ರಿಸಲ್ಟ್ ತೆಗೆದುಕೊಂಡಂತಹ ಮತ್ತು ಕಡಿಮೆ ರಿಸಲ್ಟ್ ಮಾಡಿದಂತಹ ವಿದ್ಯಾರ್ಥಿಗಳು ಯಾಕೆ ಹೀಗೆ ಆಗುತ್ತಿದೆ ಎಂದು ಕಾಲೇಜಿನ ಪ್ರಿನ್ಸಿಪಾಲರು ಹಾಗೂ ಉಪನ್ಯಾಸಕರು ಕೂಡಿಕೊಂಡು ಈ ಕಾರ್ಯಕ್ರಮವನ್ನು ಅವರ ಪಾಲಕರನ್ನು ಕರೆಸಿ, ಅವರ ಮುಂದೆ ನಿಮ್ಮ ಮಕ್ಕಳ ಭವಿಷ್ಯ ನಿಮ್ಮ ಕೈಯಲ್ಲಿದೆ ಎಂದು, ನಾವೆಷ್ಟು ಮುಖ್ಯ ನೀವು ಅಷ್ಟೇ ಮುಖ್ಯ ಎಂದು ಪಾಲಕರಿಗೆ ಹೇಳಿದರು. ಇನ್ನೂ ಅವಕಾಶವಿದೆ ಎಂದರು. ವಿದ್ಯಾರ್ಥಿಗಳ ಪಾಲಕರಿಗೆ ನಿಮ್ಮ ಮಕ್ಕಳು ಒಳ್ಳೆಯ ಮಾರ್ಗದರ್ಶಕರಾಗಿ ಕಾಲೇಜಿಗೆ ಸರಿಯಾಗಿ ಕಳುಹಿಸಿ ಮತ್ತು ನಿಮ್ಮ ಮಗ ಅಭ್ಯಾಸ ಮಾಡುತ್ತಾನೆ ಇಲ್ಲವೋ ನೋಡಿ, ಕಾಲೇಜಿಗೆ ಬಂದು ವಿಚಾರಿಸಿ ಎಂದು ಉಪನ್ಯಾಸಕರು ಹೇಳಿದರು. ತಮ್ಮ ಮಕ್ಕಳಿಗೆ ಪಾಲಕರು ಹೇಳಿದರೆ, ಉಪನ್ಯಾಸಕರು ಹಾಗೂ ಪಾಲಕರು ಹೇಳಿದಂತೆ ವಿದ್ಯಾರ್ಥಿಗಳ ಭವಿಷ್ಯ ಉತ್ತುಂಗಕ್ಕೆ ಏರುತ್ತದೆ ಎಂದು ಹೇಳಿದರು. ಅವರ ಭವಿಷ್ಯದಲ್ಲಿ ಪಾಲಕರ ಮತ್ತು ತಮ್ಮ ಮಕ್ಕಳಿಗೆ ಅನುಕೂಲವಾಗುತ್ತದೆ ಎಂದು ಉಪನ್ಯಾಸಕರು ಮಾತನಾಡಿದರು. ಪಾಲಕರ ಸಭೆಯಲ್ಲಿ ಉಪಸ್ಥಿತರಿದ್ದವರು ಪ್ರಾಚಾರ್ಯರಾದ ಎಂ ಪುಟ್ಟಣ್ಣನವರು, BI Karlatti ಹಾಗೂ SM Vange ಮತ್ತು KS Mathapati. ವರದಿಗಾರರು ಶ್ರೀಕಾಂತ್ ಮಠಪತಿ, SM ಸುದ್ದಿ ಮಿತ್ರ ನ್ಯೂಸ್, ಜಮಖಂಡಿ.
ಆ ಟೀನ್ ಏಜ್ ಒಳಗ ಏನ್ ಕೆಡೋದು ಕೆಡ್ತಾರ. ಅದ ಡಿಗ್ರಿ ಬಂದ್ರು ಅಂತಂದ್ರ ಅವ್ರು ಅಷ್ಟು ಕೆಡಂಗಿಲ್ಲ. ಮತ್ತೆ ತಮ್ಮ ದಾರಿ, ಮತ್ತೆ ಸುಗಮ ದಾರಿಯನ್ನು ಹಿಡ್ಕೋತ ಹೋಗ್ತಿರ್ತಾರ. ಅದಕ್ಕೆ ಈ 2 ವರ್ಷ ಏನೈತಲ್ಲ, ಬಹಳ ಮುಖ್ಯವಾದಂತ ವಯಸ್ಸಿದು ವಿದ್ಯಾರ್ಥಿಗಳಿಗೆ. ಆ ವಯಸ್ಸನ್ನ ನಾವು ನಿಯಂತ್ರಣದೊಳಗೆ ಇಟ್ಟಿವಿ ಅಂತಂದ್ರ ಆಟೋಮೆಟಿಕಲಿ ಅವ್ರು ಶಾಣೆ ಆಗೇ ಆಗ್ತಾರೋ. ಮತ್ತ ನಿಮ್ಮದು ಕೀರ್ತಿ ತರ್ತಾರ, ನಮ್ದು ಕೀರ್ತಿ ತರ್ತಾರ ಅಷ್ಟೇ. ಒಂದ್ಸಲ ಎಡವಿದ್ರು ಅಂತಂದ್ರ ಏನು ಮಾಡಕ್ಕಾಗಂಗಿಲ್ಲ, ನಿಮಗೂ ಏನ್ ಮಾಡಕ್ಕಾಗಂಗಿಲ್ಲ, ನಮಗೂ ಏನ್ ಮಾಡಕ್ಕಾಗಂಗಿಲ್ಲ. ಅದಕ್ಕ ಅವ್ರು ಎಡಲಾರ್ದಂಗ ನೋಡ್ಕೊಂಡು ಹೋಗೋ ಜವಾಬ್ದಾರಿ ನಮ್ದು. ಏನು ಯಾವ ಯಾವ ಲೆವೆಲ್ ಅದಾರ, ಏನ್ ಮಾಡಕತ್ತಾರ, ಹೆಂಗ್ ಮಾಡೋದು, ಏನ್ ಮಾಡೋದು, ಇಷ್ಟು ನಾವು ನೋಡ್ಕೊಂಡ್ವಿ ಅಂತಂದ್ರ it's more than enough. ಆ ವಿದ್ಯಾರ್ಥಿಗಳಿಗೆ ಸಾಕು. ಈ ಸ್ಟೇಜ್ನೊಳಗೆ ಅಷ್ಟಿತ್ತು ಅಂತಂದ್ರೆ, ಅಷ್ಟು ಗೊತ್ತಿತ್ತು ಅಂತಂದ್ರೆ ತಾವ ಒಂದು ಲೆವೆಲ್ ಒಳಗೆ ಇರ್ತಾರ, ತಾವ ಒಂದು ಸ್ಟೇಜ್ ಅನ್ನ ರೀಚ್ ಆಗೇ ಆಗ್ತಾರ. ಬಯಸ್ತಾ ಇದ್ದೇನೆ. ಏನ್ ಹೇಳ್ತೀವಿ, ಏನ್ ಮಾಡ್ತೀವಿ ಎಲ್ಲಾ ಕೇಳ್ತಿರ್ತಾರ. ಏನ್ ಬರ್ಕೊಂಬ ಅಂದಿದ್ ಎಲ್ಲ ಬರ್ಕೊಂಡ್ ಬರ್ತಾರ. ಯಾರು ಬಡಸ್ಕೊಳಂಗಿಲ್ಲ, ಯಾಕಂದ್ರೆ ಬಡಿ ವಯಸ್ಸು ಅಲ್ಲ. ಅದಾಗ್ಯೂ ಕೂಡ ನಮ್ಮ ಸರ್ಗಳು ಒಂದಿಷ್ಟು ಹಚ್ಚಿ ಹನಿಯುತ್ತಾರ, ಮತ್ತಿಲ್ಲ ಅಂತ ನಿಮ್ಗೆ ಅದನ್ನು ಹೇಳ್ತೀನಿ ಕೇಳ್ರಿ ನೀವು. ಎಂಥವ್ರು ಲತ್ತಿ ತಿಂತಾರೋ ಅಂತಂದ್ರೆ ಅಂಥವ್ರ ಲತ್ತಿ ತಿನ್ನವ್ರು ತಿಳಿತ್ರಿ. ಅದಕ್ಕೆ.
ನೀವು ಒಂದ್ ಸ್ವಲ್ಪ ನಿಗಾ ಇಟ್ರಿ ಅಂತಂದ್ರ ಅದೆಲ್ಲ ತಾನ ಬರೋಬರ ಆಗ್ತಿರ್ತತಿ. ಯಾರು ನೀವು ಒಂದ್ ಕಿವಿ ಮಾತು ಹೇಳ್ತೀನಿ ಇಲ್ಲಿ, ಯಾರು ಮೊಬೈಲ್ಗಳನ್ನು ಕೊಡಾಕ್ ಹೋಗ್ಬೇಡ್ರಿ. ಇದೊಂದು 3 ತಿಂಗಳು ನಿಮ್ಮ ಹತ್ಯಾಕ ಇಟ್ಕೊಂಡ್ಬಿಡ್ರಿ ದಯಮಾಡಿ. ಅವ್ರ ಮೊಬೈಲ್ ಇದ್ದು ಅಂತಂದ್ರ, ಈಗಾಗಲೇ ನೀವು ಕೊಟ್ಟಿದ್ರಿ ಅಂತಂದ್ರೆ ಅವ್ನು ಇಸ್ಕೊಂಡು ಹೋಗ್ಬಿಡ್ರಿ ದಯಮಾಡಿ. ಏನ್ ಕೆಡಾಕತ್ತಿದ ಸಮಾಜ ಅಂತಂದ್ರೆ ಈ ಮೊಬೈಲ್ನಿಂದನೇ ಸಮಾಜ ಕೆಡಾಕೈತಿ. ಮತ್ತೆ ನಿಮ್ಗೆ ಅದನ್ನ ಹೇಳ್ತೀನಿ ಕೇಳ್ರಿ. ಅವ್ರದ್ದು ಏನೂ ಇಲ್ಲ, ಇಲ್ಲಿ ಕ್ಲಾಸ್ ಹೇಳ್ತಿರ್ತಾರ, ಅವ್ರು ಏನ್ ಮಾಡ್ತಿರ್ತಾರ ಅಂತಂದ್ರೆ ತೆಳಗೆ ಕೂತು ಬರೀ ಸರ್ಸೋದು ಮಾಡ್ತಿರ್ತಾರ, ಕ್ಲಾಸ್ ಕಡೆ ಲಕ್ಷ ಇರಂಗಿಲ್ಲ ಅವ್ರು. ಏನ್ ಇರ್ತೈತಿತ್ರಿ? ಮೊಬೈಲ್ ಕೈಯಾಗ ಹಿಡಿದ್ರು ಅಂತಂದ್ರ ಅವ್ರ ಕ್ಲಾಸ್ ಕಡೆ ಲಕ್ಷ ಇರಂಗಿಲ್ಲ, ಬರೇ ಸರ್ಸ್ಕೋತ ಕುಂದ್ರೋದು. ಅಂದ್ರೆ ಹೆಂಗ ಅವಂಗ ತಿಳಿತೈತಿ ವಿಷಯ, ಹೆಂಗ ಅರ್ಥ ಆಗ್ತೈತಿ? ಬರೇ ಏನಾಯ್ತು ಅಂತಂದ್ರ ಅವ್ನ ಕ್ಲಾಸಿಗೆ ಅಷ್ಟ ಪ್ರೆಸೆಂಟ್ ಅದನ, ಆದ್ರ ಅವ್ನ ವಿಷಯ ಅವನ ತಲೆಯಾಗ ಹೋಗುವಲ್ತು. ಅದು ಹೋಗುವಂಗ್ ಮಾಡ್ಬೇಕಾಗಿತ್ತು ಅಂತಂದ್ರ ನೀವ್ ಏನ್ ಮಾಡ್ರಿ ಅಂತಂದ್ರ, ದಯಮಾಡಿ ಅವ್ ಮೊಬೈಲ್ ಏನಾರು ಕೊಟ್ಟಿದ್ರಿ ಅಂತಂದ್ರ ತಗೊಂಡ್ ಹೋಗ್ಬಿಡ್ರಿ ಅವ್ರು. ಸರ್ ಹಿಂಗ್ಯಾಕತ್ತಾರ ಅಂತ ಹೇಳಿ ನೀವು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಮೇನ್ ಮೊಬೈಲಿನಿಂದನ ಇಟ್ಟೆಲ್ಲ ನಮ್ದು ಈ 20% ಮಂದಿ ಬಾಧ ಆಕೈತಿ, ತಿಳಿತಿಲ್ಲ? ಅದಕ್ಕೆ ದಯಮಾಡಿ ನಂದು ಒಂದು ನಿಮ್ಮಲ್ಲಿ ಕಳಕಳಿ ವಿನಂತಿ ಏನಂತಂದ್ರ, ಯಾರು ನೀವು ಮೊಬೈಲ್ಗಳನ್ನು ಕೊಟ್ಟಿದ್ರಿ ಅಂತಂದ್ರ ಅವ್ನ ದಯಮಾಡಿ ತಗೊಂಡ್ಬಿಡ್ರಿ. ಇದು ಮೊಬೈಲ್ ಬಗ್ಗೆ ನಾ ಹೇಳಬೇಕಾಗಿದ್ದು ವಿಷಯ ಅದು. ಆಮೇಲೆ ಇನ್ನೊಂದು ಮಟ್ಟಿಗೆ ನಾವು ಹೋಗಿ ನೋಡಿದೀವಿ ಅಂತಂದ್ರ ಎಲ್ಲ ವಿದ್ಯಾರ್ಥಿಗಳಂತೂ ಹಂಗ ಇರಂಗಿಲ್ಲ. ಅಂಕಲ್ಪ ನಾ ಹೇಳಿದ್ನಲ್ಲ, 100ಕ್ಕೊಂದು 10, 15, 20% ಅಷ್ಟೇ ನಮಗೆ ಏನ್ ಮಾಡೋರು ಅಂತಂದ್ರ ಮೂಲಾಗವ್ರು ಅವರ. ಮತ್ತ ಇಟ್ಟಿನ ಆ ರೂಮ್ನ್ಯಾಗ ಕೂತ್ ಅಭ್ಯಾಸ ಮಾಡ್ಬೇಕ, ಅವ್ರ ಅಟ್ಟ ಇರಂಗಿಲ್ಲ, ವಿದ್ಯಾರ್ಥಿಗಳ ಅಟ್ಟ ಇರಂಗಿಲ್ಲ ಅಲ್ಲಿ. ಅದ್ರ ಜೊತೆ ಜೊತೆ ಏನ್ ಮಾಡೀನಿ ಅಂತಂದ್ರ ಅಲ್ಲಿ ವಿಷಯವಾರ ನಾವ್ ಏನ್ ಮಾಡೀವಿ ಅಂತಂದ್ರೆ ಟೀಚರ್ಸ್ ಅಲಾಟ್ ಮಾಡೀವಿ. ಈಗ ನಿಮಗೆ ಉದಾಹರಣೆ ಹೇಳ್ಬೇಕಾಗಿತ್ತು ಅಂತಂದ್ರೆ ಸೋಮವಾರ ಬಂತು ಅಂತಂದ್ರೆ ಕನ್ನಡ ವಿಷಯ, ಮಂಗಳವಾರ ಬಂತು ಅಂತಂದ್ರೆ ಇಂಗ್ಲಿಷ್ ಮಾಡೋದು, ಬುಧವಾರ ಬಂತು ಅಂತಂದ್ರೆ ಎಕನಾಮಿಕ್ಸ್. ನಾವು ಅವಕಾಶ ಮಾಡಿಕೊಟ್ಟಿವಿ ಅಲ್ಲಿ. ಅವ್ರು ಲೈಬ್ರರಿಗೆ ಹೋಗೋದು ಬೇಡ, ಯಾಕಂದ್ರೆ ಲೈಬ್ರರಿಗೆ ಹೋಗೋಣ ಏನಾಗತ್ತೆ, ತಾವು ಮಾಡಿದ್ದ ಕಾರವಾರ ಇರ್ತೈತಿ. ಇಲ್ಲಿ ಆದ್ರು ಅಂತಂದ್ರೆ ವಿಷಯ ಓದ್ತಿರ್ತಾರೆ, ಯಾಕಂದ್ರೆ ಸರ್ಗಳು ಇರ್ತಾರೆ. ಇಲ್ಲಿ ಇಲ್ಲಿ ಏನಿರ್ತೈತಿ, ಸರ್ಗಳು ಇರ್ತಾರ, ಆ ವಿಷಯದ ಸರ್ಗಳು ಇರ್ತಾರ. ನಾನು ಗೊತ್ತೇ ಕಡೆಗೆ ಓದಾಕರೆ ಹಚ್ತಾರ ಅವ್ರು. ಅಲ್ಲಿ ಏನ್ ಮಾಡ್ತಾರ ಅಂತಂದ್ರೆ ಲೈಬ್ರರಿ ಒಳಗ ಓದ್ರೆ ಓದ್ರಿ, ಬಿಟ್ರೆ ಬಿಟ್ರಿ, ಹಿಂಗಾಗ್ತದೆ. ಯಾಕಂತಂದ್ರೆ ನಿಗಾ ಇರಂಗಿಲ್ಲ ಅಲ್ಲಿ. ಇಲ್ಲಿ ಹೆಂಗಿರ್ತೈತಿ ಅಂತಂದ್ರ ಒಬ್ರು ಸರ್ ಟೈಮ್ 3ರಿಂದ ಮಕ್ಕಳು ಚಲೋ ಆಗ್ಬೇಕು. ಹೌದಲ್ಲ? ಅದನ್ನ ಬಿಟ್ಟರೆ ಮತ್ತೊಂದು ಏನೈತೆ ಹೇಳ್ರಲ್ಲ ನೋಡೋಣ. ಎರಡನೇದಂತೂ ಏನೂ ಇಲ್ಲ ಇಲ್ಲಿ. ಮಕ್ಕಳು ಚಲೋವಾಗಿ ಹೊರಗೆ ಬರ್ಬೇಕಷ್ಟೇ. ಸೆಕೆಂಡ್ ಇಯರ್ ರಿಸಲ್ಟ್ ನೋಡಿದ್ರು ಅಂತಂದ್ರೆ, ಎಲ್ಲರೂ ಪಾಸ್ ಆಗಿ ಹೋಗಿದ್ರು ಅಂತಂದ್ರೆ ನಮಗೂ ಅಟ್ಟ ಖುಷಿ ಇರ್ತೈತಿ, ನಿಮಗೂ ಅಟ್ಟ ಖುಷಿ ಇರ್ತೈತಿ. ಬೇಡ, ಒಂದು 50% ಮಂದಿ ಪಾಸ್ ಆಗಿ ಹೋದ್ರು, ಒಂದು 50% ಮಂದಿ ಫೇಲ್ ಆದ್ರು ಅಂತಂದ್ರೆ ನಮ್ಮ ಕಾಲೇಜಿಗೂ ಕೆಟ್ಟ ಕೆಟ್ಟ ಮಾತುಗಳು ಬರ್ತಾವ, ಹೌದಲ್ರಿ? ಇದನ್ನೆಲ್ಲ ನಾವು ವಿಚಾರ ಮಾಡ್ತಿರ್ತೀವಿ. ನೀವು ಕೂಡ ಒಂದ್ ಸ್ವಲ್ಪ ವಿಚಾರ ಮಾಡಿದ್ರಿ ಅಂತಂದ್ರೆ, ಅದಕ್ಕೆ ಸೂಕ್ತವಾದ ನಾವು ಕಾರಣ ಏನಾದ್ರು ತಗೊಂಡಿವಿ ಅಂತಂದ್ರೆ ಎಲ್ಲಾ ಕಾರಣ ಬರೋಬರ್ ಇರ್ತೈತಿ. ಸ್ವಲ್ಪ ನೀವೇನ್ ಮಾಡ್ಬೇಕು ಅಂತಂದ್ರೆ, ಆಗ ಹೇಳಿದ್ನಲ್ಲ ನಾನು, ಪರಾನ ಮನೆಗೆ ಬಂದ್ರು ಅಂತಂದ್ರೆ ಏನ್ ಮಾಡಿದ್ರಿ ಅಂತೇಳಿ ಸ್ವಲ್ಪ ಒಂದು ಚೌಕಾಸಿ ಮಾಡಿದ್ರಿ ಅಂತಂದ್ರೆ ಬರೋಬ್ಬರಿ ಇರ್ತೈತಿ. ಮತ್ ನೀವು ಚೌಕಾಸಿ ಮಾಡಲಿಲ್ಲ ಅಂತಂದ್ರೆ ಒಂದ್ ಸ್ವಲ್ಪ ಏನೇನೋ ಒಂದ್ ಸ್ವಲ್ಪ ವ್ಯತ್ಯಾಸ ಆಗೈತಿ ಅಂತೇಳಿ ನೀವು ತಿಳ್ಕೊಬೇಕು. ಬರೀ ಇಟ್ಟ ಕೇಳೋದು ತಿಳಿತಿಲ್ಲ.
ಕೊನೆಯ ಹಂತ ವಂದನಾರ್ಪಣೆ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ನಮ್ಮ ಅರ್ಥಶಾಸ್ತ್ರ ಉಪನ್ಯಾಸಕರಾದಂಥ ಶ್ರೀಯುತ ಶಂಭು ಗನಿ ಸರ್ ಅವರು ನಡೆಸಿಕೊಡ್ಬೇಕು.
ಗುರುಗಳು ಮತ್ತು ಪುಟ್ಟಣ್ಣವ್ರ ಸರ್ ಹಾಗೂ ಸಾಂಸ್ಕೃತಿಕ ವಿಭಾಗದ ಅಧ್ಯಕ್ಷರಾದ ಗಣಪತಿ ಗುರುಗಳು ಹಾಗೂ ವಾಣಿಜ್ಯ ವಿಭಾಗದ ಮುಖ್ಯಸ್ಥರಾದ ವಾಂಗಿ ಗುರುಗಳಿಗೆ ನಮಸ್ಕರಿಸುತ್ತಾ, ಹಾಗೆ ಕೂಡ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಪಾಲಕರಿಗೆ BHS Arts and DGP Science PU ಕಾಲೇಜಿನ ಎಲ್ಲ ಪಾಲಕರಿಗೆ ನಾನು ಹೇಳೋದೆಂದರೆ, ಈಗ ಮಕ್ಕಳಿಗೆ ಒಂದು ಪಾಲಕರ ಸಭೆ ಇಡಲಿಕ್ಕೆ ಕಾರಣ ಮಕ್ಕಳು ತಮ್ಮ ಜವಾಬ್ದಾರಿ ಅನ್ನೋದು ಈಗ ಸದ್ಯಕ್ಕೆ ಗೊತ್ತಿರೋದಿಲ್ಲ. ಆದ್ರಿಂದ ಪಾಲಕರಾದವರು ಅವ್ರಿಗೆ ಹೀಗೆ ಮಾಡಬೇಡ, ಹೀಗೆ ಮಾಡು ಅಂತಂದರೆ ಅವ್ರಿಗೆ ಒಂದು ಸ್ವಲ್ಪ ತಿಳುಕು ಬರುತ್ತೆ. ಆಮೇಲೆ ಇನ್ನೊಂದು ಸಂಕ್ಷಿಪ್ತವಾಗಿ ಹೇಳ್ಬೇಕಂದ್ರೆ, ಮಕ್ಕಳಿಗೆ ಈ ಡಿಸೆಂಬರು, ಜನವರಿ, ಫೆಬ್ರವರಿ ಅತ್ಯುತ್ತಮ ಘಟ್ಟ. ಯಾಕಂತಂದರೆ ಸೆಕೆಂಡ್ ಇಯರ್ PUC pass ಆದರೆ ಈಗ ಸರ್ಕಾರ ಯಾವಾಗ ಬರ್ತೈತಿ, ಯಾವಾಗ ಏನೇನು ರೂಲ್ಸ್ ಮಾಡ್ತೈತಿ ಗೊತ್ತಿಲ್ಲ. ಈಗ ನಿಮ್ಗೆ ಗೊತ್ತಿದೆ, ಮಧು ಬಂಗಾರಪ್ಪನವ್ರು ಏನು ಮಾಡಿದ್ದಾರೆ, ಪಾಸಿಂಗ್ ಪರ್ಸೆಂಟೇಜ್ 33 ಮಾರ್ಕ್ಸ್ ತೊಗೊಂಡ್ರೆ ಪಾಸ್ ಅಂತ ಅಂದಿದ್ದಾರೆ. ಅದು 100ಕ್ಕೆ. 80ಗೆ 24 ಮಾರ್ಕ್ಸ್ ತೊಗೊಂಡ್ರೆ ಪಾಸ್ ಅಂತ ಹೇಳ್ಬಿಟ್ಟಿದ್ದಾರೆ. ಸೊ ಈ ಪಾಸಿಂಗ್ಸ್ಗೋಸ್ಕರ ನಾವೇನು ಮಕ್ಕಳನ್ನ ಬೆಳೆಸೋದು ಬೇಡ, ಮಕ್ಕಳು ಒಂದು ಉನ್ನತ ಸ್ಥಾನದಲ್ಲಿ ಬೆಳೀಲಿ ಅನ್ನೋ ದೃಷ್ಟಿಯಿಂದ ನಾವು ಏನಪ್ಪ ಮಕ್ಕಳನ್ನ ಬೆಳೆಸೋಣ. ಅದ್ರ ಜೊತೆಗೆ ಇನ್ನೊಂದು ಏನಪ್ಪ ಅಂತಂದ್ರೆ, ಮಾರ್ಕ್ಸ್ಗೆ ಡಿವೈಡೆಡ್ ಬೈ 4 ಮಾಡಿಕೊಡ್ತಿದ್ವಿ ನಾವು. ಆದಷ್ಟು ಹೆಚ್ಚಿಗೆ ಕೊಟ್ಟಿರ್ತಾರೆ, ಮಕ್ಕಳಿಗೆ ಇಂಟರ್ನಲ್ ಮಾರ್ಕ್ಸ್ ತೊಂದರೆ ಆಗಬಾರ್ದು ಅಂತ ಹೆಚ್ಚಿಗೆ ಕೊಟ್ಟಿವಿ. ಆದ್ರೂ ಕೂಡ ಇವು ಕಡಿಮೆ ಇದಾವೆ ಅಂತ ಹೇಳ್ಬಿಟ್ಟು ನೀವು ಸ್ವಲ್ಪ ಅವ್ರಿಗೆ ಚಾರ್ಜ್ ತಗೊಂಡ್ರೆ ಅವ್ರು ಇನ್ನೂ ಚಲೋ ಇಂಪ್ರೂವ್ಮೆಂಟ್ ಆಗಲಿ ಅನ್ನೋ ದೃಷ್ಟಿಯಿಂದ ಹೇಳ್ತಾ ಇದ್ದೀವಿ. ಮೊದಲನೇದಾಗಿ ಐಶ್ವರ್ಯ ನಾಟಿಕರ್.
ಆಗ್ಬೋದಾಗಿತ್ತು. ಈಗ ಅದನ್ನು ರದ್ದು ಮಾಡಿಬಿಟ್ಟಿದ್ದಾರೆ. ಸೆಕೆಂಡ್ PUC pass ಆಗ್ಬೇಕಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ನೀವೆಲ್ಲರೂ ಏನಪ್ಪ ಮಕ್ಕಳಿಗೆ ಈ ಡಿಸೆಂಬರ್, ಜನವರಿ ಮತ್ತು ಫೆಬ್ರವರಿ ಈ 3 ತಿಂಗಳು ಮಕ್ಕಳಿಗೆ ನಾವು ಏನಪ್ಪ ಅವ್ರಿಗೆ ಯಾವುದೇ ಕೆಲಸ ಕೊಡಬೇಡ್ರಿ. ಸ್ವಲ್ಪ ಅವ್ರ ಪ್ರೀತಿಯಿಂದ ಮಾತಾಡ್ಸ್ರಿ, ಒಂದು ಪೌಷ್ಟಿಕಯುಕ್ತ ಆಹಾರ ಕೊಡ್ರಿ ಮಕ್ಕಳಿಗೆ. ಜೊತೆ ನೀವು ಸಣ್ಣ ಕೆಲಸ ಹಚ್ಚಿದ್ರು ಕೂಡ ಮಕ್ಕಳು ಅದನ್ನೇ ಭಾರ ಮಾಡಿಕೊಂಡು ಅವರು ಓದೋದ್ ಕಡೆ ಅಲಕ್ಷ್ಯ ಮಾಡ್ತಾರೆ. ಅದಕ್ಕೆ ಆ 3 ತಿಂಗಳು ಏನಿದೆಯಲ್ಲ, ಮಕ್ಕಳ ಏಳಿಗೆ ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕಾದ್ರೆ ಅವರ PUC ಘಟ್ಟ ಅತ್ಯುತ್ತಮ ಘಟ್ಟ. ಅದಕ್ಕೆ ಆ ಮಕ್ಕಳಿಗೆ ನೀವು ಪ್ರೀತಿಯಿಂದ ಮಾತಾಡಿಸಿ, ಸರ್ ಎಲ್ಲ ಗುರುಗಳು ಹೇಳಿದ್ದಾರೆ. ಅದಕ್ಕೆ ಆ ಮಕ್ಕಳಿಗೆ ಏನಪ್ಪ ಅಂದ್ರೆ ಸ್ವಲ್ಪ ಓದು, ಬೆಳಗ್ಗೆ ಬೇಗ ಏಳು, ಅವ್ರಿಗೆ ಸ್ಟ್ರೆಸ್. ನಿಮಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. Thank you. ಈಗ
ನಮ್ಮ ಎಲ್ಲ ಅಂಡರ್ CC camera ಅದಾವ, ಅವು ನಮ್ಮ ಮೊಬೈಲ್ ಬರ್ತಿರ್ತಾವ. ಇಲ್ಲಿ ಕೂತ ನಾವು ಎಲ್ಲ ನಮ್ಮ ಕ್ಲಾಸ್ ನಡೆದಿದ್ದು ನೋಡ್ತಿರ್ತೇವೆ ನಾವು. ಅದಕ್ಕೆ ಏನು ಮಾಡ್ರಿ, ನಮಗೆ ಪರ್ಸನಲ್ ಫೋನ್ ಹಚ್ಚಿ ಎಲ್ಲ ಮಾತಾಡ್ತಾರೆ. CC camera ನೀ ಏನು ಮಾಡಿ ಏನು ಅನ್ನೋದು ಫೋಟೋ ಸಮೇತ ಬಿಡ್ತಾರ. ಸುಳ್ಳು ಹೇಳಕ್ ಹೋಗ್ಬೇಡ್ರಿ ಅಂದ್ರೆ ಸ್ವಲ್ಪ ಸುಳ್ಳು ಹೇಳೋದು ಬಂದ್ ಮಾಡ್ತಾರೆ. ಈಗ ಕರೆಕ್ಟ್ ಗೊತ್ತಾಗ್ಬಿಡ್ತೈತೆ ನಮ್ಮ ನಾವ ನಮ್ಮ ಮಕ್ಳು ನಾವ ಟೆಸ್ಟ್ ಮಾಡ್ದಂಗೆ. ಇದರಿಂದ ಈಗ ಎಷ್ಟು ಕರೆಕ್ಟ್ ಮಾತಾಡ್ತಾರ, ಎಷ್ಟು ಸುಳ್ಳು ಮಾತಾಡ್ತಾರ ಅಂತ. ಅದಕ್ಕೆ ಅವ್ರು ಹೇಳಿದ ನಂತರ ನೋಡ್ರಿ, ಇದ್ರಾಗ ಒಂದೇದು ಏನೈತಿ ಅಂತಂದ್ರೆ ಫಸ್ಟ್ ಟೆಸ್ಟ್ ಐತ್ರಿ, ಎರಡು ಸೇರಿ ಅದಾವ. ಒಂದೇದು ಏನೇ ಫಸ್ಟ್ ಟೆಸ್ಟ್ 40 ಮಾರ್ಕ್ಸ್ ಐತ್ರಿ ಅದು. ಆನಂತರ ಮಿಡ್ ಟರ್ಮ್ ಏನೈತ್ರಿ 80 ಮಾರ್ಕ್ಸ್ ಐತಿ. ಎರಡು ಸೇರ್ಕೊಂಡು ಟೋಟಲ್ ಮಾಡಿ ಇಲ್ಲಿ ಪರ್ಸೆಂಟೇಜ್ ಬರ್ತೈತಿ ಎರಡು. ಅದಕ್ಕೆ ಅವ್ರಿಗೆ ಹೇಳ್ರಿ.